Hey guys, hello friends. ನೋಡಿ, ನಡ್ಕೊಂಡು ಬಿಸಿಲಲ್ಲಿ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನನ್ನನ್ನು ಅಂತ. ಇವತ್ತು ನಾವು ಹೋಗ್ತಾ ಇದ್ದೀವಿ ಎಲ್ಗನಿ?
ಕತ್ರಿಘಟ್ಟ.
ಕತ್ರಿಘಟ್ಟ ಜಾತ್ರೆಗೆ.
ಗೊತ್ತು ಅಂದಂಗೆ ಶುರು ಮಾಡ್ತೀಯ, ಆಮೇಲೆ ಎಲ್ಗೆ ನೀ?
ಹಾಂ, ಜಾತ್ರೆಗೆ ಹೋಗ್ತಾ ಇದ್ದೀವಿ. ದೇವ್ರ ಪೂಜೆ ಮಾಡಿಕೊಂಡು ಇವತ್ತಿನ ದಿನ ಅಲ್ಲೇ ಸ್ಟಾರ್ಟ್ ನಮಗೆ. ಅದರಲ್ಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಅಂದರೆ, ನಮ್ಮ ಯಜಮಾನ್ರು ಪತಿದೇವರ ಬರ್ತಡೇ ಇವತ್ತು. ಬರ್ತ್ಡೇ ಬರ್ತ್ಡೇ <laughs> ಎಲ್ಲ ವಿಶ್ ಮಾಡಿ. ಸೊ ನೆಕ್ಸ್ಟು ಬಸ್ ಹತ್ಬೇಕು, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ಬಿಟ್ಟು ಸಿಗೋಣ, ಏನಂತೀರಾ? ಏನು ಅನ್ನಿಸ್ತಾ ಇದೆ ಬರ್ತಡೇ?
ಇನ್ನೇನ್ ಅನ್ಸುತ್ತೆ, 29 ವರ್ಷ ಆಯ್ತು.
ಏಜ್ ಆಯ್ತು.
ಒಂದ್ ಕಡೆಗೆ ಹೋಗ್ಬಿಡು.
ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಡೈರಿ ಸರ್ಕಲ್ಗೆ ಹೋಗಿ ಅಲ್ಲಿ ಬಸ್ ಹತ್ಬೇಕು. ಬಸ್ ಹತ್ಬಿಟ್ಟು ಸ್ಟ್ರೈಟು ಕತ್ರಘಟ್ಟಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಜಾತ್ರೆ ನೋಡಿಕೊಂಡು. ಇಲ್ಲಿ ನೋಡಿ, ನಾನು ಬಸ್ಸಲ್ಲಿ ತಿನ್ನಕ್ಕೆ ಏನು ತಗೊಂಡಿದ್ದೀನಿ.
ಮನೆಯಿಂದ ಡೈರಿ ಸರ್ಕಲ್ಗೆ 2.5 ಕಿಲೋಮೀಟರ್ಸ್ ಆಗುತ್ತೆ. ನಾವು ಆಟೋ ಎತ್ಕೊಂಡು ಡೈರಿ ಸರ್ಕಲ್ಗೆ ಬಂದ್ವಿ. ಇಲ್ಲಿ ಬಸ್ ಟು ಸ್ಟಾಪ್ ಕೊಡತ್ತೆ ಕತ್ರಿಘಟ್ಟಗೆ. ಚನ್ನರಾಯಪಟ್ಟಣ ಹೋಗೋ ರೂಟು. ನಾವು ಬಸ್ ಹತ್ಕೊಂಡು ಕತ್ರಿಘಟ್ಟ ಹೋಗಿ ಇಳಿದ್ವಿ.
ಹೊಡ್ಕೊಳ್ಳಿ ಹೊಡ್ಕೊಳ್ಳಿ, ಇವತ್ತೆಲ್ಲ ಜಾತ್ರೆ ಏನೋ. ರವಿ ರವಿ ಇಳುತ್ತಾ?
ಹಲೋ.
ಬಂದ್ವಿ ಫ್ರೆಂಡ್ಸ್, ಕತ್ರಿಘಟ್ಟ ಜಾತ್ರೆ. ತಗೊಂಡ್ರಾ? ಲೇಸ್ನು ಕೊಡೋದ ದೇವ್ರಿಗೆ? ರೆಡಿ.
ಸೋಡಾ, ಎಳ್ಳಿಕಾಯಿ ಗೋಲಿ ಸೋಡಾ, ಕೋಲ್ಡ್ ಜ್ಯೂಸ್.
ಬಿಸಿಲು ಗೈಸ್, ಬಿಸಿಲಲ್ಲಿ ಸುಟ್ಟು ಕರ್ಕಲಾಗಿ ಹೋಗ್ತೀನಿ ಇವತ್ತು. ಏನೇನೆಲ್ಲ ಇಟ್ಟಿದ್ದಾರೆ ಗೊತ್ತಾ ಇಲ್ಲಿ ಜಾತ್ರೆಯಲ್ಲಿ?
ತಗ, ಚಿಪ್ಸ್ ಕೊಡ್ರೆ ಮಾಡು, ಕೈಲಿ ಹಿಡ್ಕೊಳ್ಳಿ.
ಒಂದೊಂದ್ ತಗ, ಆ ಕಡೆಗ್ ಬಿಡು. ನಡಿ.
ನಾವು ಮನೆಯಿಂದ 11 ಗಂಟೆಗೆ ಹೊರಟ್ವಿ. ಅರ್ಧ ಗಂಟೆಯಲ್ಲಿ ನಾವು ಕತ್ರಿಘಟ್ಟ ಜಾತ್ರೆನ ತಲುಪಿದ್ವಿ. ಬಟ್ ತುಂಬಾ ಬಿಸಿಲಿತ್ತು. ಎಷ್ಟು ಜನ ಅಂದರೆ ಜನ ಮರುಳೋ ಜಾತ್ರೆ ಮರುಳೋ ಅಂತ ಹೇಳ್ತಾರಲ್ಲ, ಆ ಥರನೇ ಇತ್ತು. ಕಾಲೆಲ್ಲ ಸುಟ್ಟೋಗ್ತಾ ಇತ್ತು. ಸ್ಲಿಪ್ಪರ್ ಅಲ್ಲೇ ಬಿಟ್ಟು ಓಡ್ ಬಂದು ಕಾಲು ತೊಳ್ಕೊಂಡು ಕ್ಯೂವಲ್ಲಿ ನಿಂತ್ಕೊಬಿಟ್ವಿ. ಇಲ್ಲಾಂದ್ರೆ ಇನ್ನೂ ತುಂಬಾ ರಶ್ ಆಗ್ತಿತ್ತು. ಬಿಸಿಲಿರೋ ಕಾರಣ ನಾನು ವೇಲ್ನ ಮುಖದ ಮೇಲಿಂದ ತೆಗಿತಾನೆ ಇರಲಿಲ್ಲ. ಫೈನಲಿ ದೇವಸ್ಥಾನದ ಒಳಗೆ ಬಂದ್ವಿ. ತುಂಬಾ ಹೈ ಸೆಕ್ಯೂರಿಟಿ ಇತ್ತು, ಹಾಗೆ ರಶ್ ಕೂಡ ಇತ್ತು. ಈ ದೇವಸ್ಥಾನದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇರೋದು, ಅಂದರೆ ನೆಲೆಸಿರೋದು. ಯಾರಿಗೆಲ್ಲ ಈ ಜಾತ್ರೆಗೆ ಬರೋಕ್ಕಾಗಲಿಲ್ಲ, ಇಲ್ಲಿ ನಾನು ಹತ್ರದಿಂದ ದೇವ್ರನ್ನ ನೋಡಿಕೊಂಡೆ. ಯಾರಿಗೆಲ್ಲ ನೋಡೋಕ್ಕೆ ಬರೋಕ್ಕಾಗಲಿಲ್ಲ, ಇಲ್ಲ ನಾನು ಫೋಟೋ ಹಾಕಿದ್ದೀನಿ, ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು, ತುಂಬಾ ಖುಷಿ ಆಯಿತು.
ಏ, ಜಾತ್ರೆಲಿ ಇದ್ದೀನಿ. ಹಾ.
ಕೊನೆಗೂ ಪೂಜೆ ಮುಗಿಸಿ ಸ್ವಲ್ಪ ಈ ಕಡೆ ಬಂದ್ವಿ. ತಣ್ಣಗೆ ಗಾಳಿ ಬೀಸಾಯಿತು, ಬಟ್ ಬಿಸಿಲು ಹಾಗೇ ಇತ್ತು, ಜನ ಕೂಡ ಹಾಗೇ ಇದ್ದರು. ಅಲ್ಲಿ ತುಂಬ ಜನ ಕಳೆದೋಗಿದ್ರು ಅನ್ಸುತ್ತೆ. ಸೆಕ್ಯೂರಿಟಿ ಅಂದರೆ ಪೊಲೀಸ್ ಹತ್ರ ಬಂದುಬಿಟ್ಟು ಅವ್ರ ನೇಮೆಲ್ಲ ಹೇಳಿ ಇಂಥ ಕಡೆ ಇದ್ದೀವಿ ಅಂತ ಎಲ್ಲ ಕರೆಸ್ಕೋತಾ ಇದ್ರು. ಜಾತ್ರೆಗೆ ಬಂದಮೇಲೆ ಹಾಗೆ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ಪುರಿಖಾರನ ತೊಗೊಂಡು, ನನಗಂತೂ ಜಿಲೇಬಿ ಅಂದರೆ ತುಂಬಾ ಇಷ್ಟ, ಅದನ್ನು ಕೂಡ ತೊಗೊಂಡು ಬಂದ್ವಿ.
ಇದು ಹಾಸನ ಜಿಲ್ಲಾ ಪೊಲೀಸ್ ಪ್ರಕಟಣೆ. ದಯವಿಟ್ಟು ಭಕ್ತಾದಿಗಳು.
ಪೂಜೆ ಮುಗಿದ್ಮೇಲೆ ತಿರುಪತಿ ನಾಮ ಹಾಕ್ಸಿದ್ದೀನಿ. ನಾನು ಫಸ್ಟ್ ಟೈಮ್ ಹಾಕ್ಸಿದ್ದು, ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ.
ತುಂಬಾ ಬಿಸಿಲು, ಸೊ ಅದಕ್ಕೆ ಈ ಗೆಟಪಲ್ಲಿ ಇದ್ದೀನಿ.
ಗೈಸ್, ಏನ್ ಗೊತ್ತಾ, ಬಿಸಿಲು ಹಾಕೊಂಡು.
ಮೇನ್ ರೋಡಿಂದ ದೇವಸ್ಥಾನಕ್ಕೆ ಸುಮಾರು ಒಂದು 1 ಕಿಲೋಮೀಟರ್ ಅಂತ ಇಟ್ಕೊಳ್ಳಿ, 1 ಕಿಲೋಮೀಟರ್ ನಡ್ಕೊಂಡು ಬರಬೇಕು. ತುಂಬಾ ರಶ್ ಇರೋ ಕಾರಣ ಬೇಗ ಬೇಗ ಹೆಜ್ಜೆ ಇಡೋಕ್ಕೂ ಆಗ್ತಾ ಇರಲಿಲ್ಲ. ಅಲ್ಲೇ ಸ್ವಲ್ಪ ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ಹಣ್ಣು, ಹಾಗೆ ನಾನು ಸ್ವಲ್ಪ ಗೋಲಿ ಸೋಡಾ ಕುಡಿದೆ. ತುಂಬಾ ಸುಸ್ತಾಗ್ತಿತ್ತು, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಈ ಒಂದು ಜಾತ್ರೆನ ಮುಗಿಸ್ಕೊಂಡು ನಾವು ಬಸ್ ಹತ್ವಿ ಮನೆಗೆ ಬಂದ್ವಿ. ಹಾಗೆ ನಾನು ಸಚಿನ್ ಬರ್ಡೇಗೆ ಅಂತ ಕೇಕ್ನ ಆರ್ಡರ್ ಮಾಡಿದ್ದೆ. ಯಾವ ಕೇಕ್ ತೊಗೊಂಡಿದ್ದೆ ಅಂತ ಮನೆಗೆ ಹೋಗಿ ಹೇಳ್ತೀನಿ. ಬೆಳಗ್ಗೆ ಸಚಿನ್ ಫ್ರೆಂಡ್ಸ್ ಬಂದಿದ್ದರು, ಅಂದರೆ ಸ್ಕೂಲ್ ಫ್ರೆಂಡ್ಸ್ ಅಂತೆ. ನಾವು ದೇವಸ್ಥಾನ ಹೊರಡೋಕ್ಕಿಂತ ಮುಂಚೆ ಕೇಕ್ ತಂದು ಕಟ್ ಮಾಡಿಸಿ ಹೋದರು. ನನಗಂತೂ ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್ ಬಂದು ಕೇಕ್ ಕಟ್ ಮಾಡಿ ಅವನಿಗೂ ಕೂಡ ತುಂಬ ಖುಷಿ ಆಯಿತು. ನಮ್ಮಿಬ್ರಿಗಂತೂ ಬರ್ಡೇನ ಗ್ರ್ಯಾಂಡಾಗಿ ಮಾಡೋದು ಅಂದರೆ ಇಷ್ಟನೇ ಇಲ್ಲ, ಯಾಕಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಹಾಗಂತ ದುಡ್ಡಿಗೋಸ್ಕರ ಕಂಜೂಸ್ ಮಾಡ್ತೀವಿ ಅಂತ ಅಲ್ಲ, ಬಟ್ ಇಷ್ಟ ಇಲ್ಲ ಅಷ್ಟೇ.
ಎಷ್ಟು ವರ್ಷ ಸಚಿನ್ಗೆ?
29.
20 ಅಲ್ವಾ?
29.
20.
50 ವರ್ಷ ಆಯಿತು.
ಹಿಂದೆ ಹೋಗಲ್ಲ ಕಣ, ಮುಂದೆ ಹೋಗೋದು ರಾಕೇಶ್.
ಇದ್ರಲ್ಲಿ ತಗೋ, ಕ್ರೀಮ್ ಇದೆ ಅದ್ರಲ್ಲಿ ಬರೀ.
ಬರ್ಡೇಗೆ ಅಂತಲೇ ಹಿಂದಿನ ದಿನ ನಾನು ಪಿಸ್ತಾ ವೆಲ್ವೆಟ್ ಕೇಕ್ನ ಆರ್ಡರ್ ಮಾಡಿದ್ದೆ 1 kg. ಹಾಗೆ ನಮ್ಮ ಮಾವನೂ ಕೂಡ 1 kg ಕೇಕ್ನ ತೊಗೊಂಡು ಬಂದಿದ್ದರು, ಫ್ರೆಂಡ್ಸ್ ಕೂಡ ತೊಗೊಂಡು ಬಂದಿದ್ದರು. ಹಾಗೆ ನೋಡೋಕ್ಕೋದ್ರೆ ತುಂಬ ಜಾಸ್ತಿನೇ ಆಯಿತು ಕೇಕು, ಬಟ್ ಖುಷಿ ಆಯಿತು. ಎಲ್ರಿಗೂ ಅವ್ರದ್ದೇ ಆದಂಥ ಒಂದು ಖುಷಿ ಇರುತ್ತಲ್ಲ, ಸೊ ಕಟ್ ಮಾಡಿ ನಾವು ಸೆಲೆಬ್ರೇಟ್ ಮಾಡಿದ್ವಿ.
ಗಟ್ Happy birthday.
Happy birthday to ಕೊಡಿ, ನಿನಗೆ ತಿನ್ನಿಸ್ತೀನಿ ಫಸ್ಟ್. ವೆಲ್ವೆಟ್.
ಪಿಸ್ತಾ.
ನನ್ನ ಹತ್ರ ಬಜೆಟ್ ಕಮ್ಮಿ ಇದ್ದಿದ್ದ ಕಾರಣ ನಾನು ಎಕ್ಸ್ಪೆನ್ಸಿವ್ ಆಗಿ ಏನೂ ಕೊಡೋಕ್ಕಾಗಲಿಲ್ಲ. ನಾನು ಲವ್ ಮಾತ್ರ ಕೊಡ್ಬೋದು ಅಷ್ಟೇ. ಸೊ ನೆಕ್ಸ್ಟ್ ಟೈಮ್ ಬೆಟರಾಗಿ ನಾನು ಏನಾದರೂ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ನ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.